ನಮ್ಮ ಕನ್ನಡ ಚಿತ್ರರಂಗದ ಹಾಸ್ಯ ದಿಗ್ಗಜ ಟೆನ್ನಿಸ್ ಕೃಷ್ಣ ಅವರು ಬರ್ತಾರೆ, ರೆಡಿಯಾಗಿದ್ದಾರೆ ನಿಮ್ ರಂಜಿಸೋದಕ್ಕೆ. ನೋಡಿ, ಟೆನ್ನಿಸ್ ಕೃಷ್ಣ ಅವರು ಬರೋದಕ್ಕಿಂತ ಮುಂಚೆ ನಿಮ್ಮ ಮುಂದೆ ದೊಡ್ಡಣ್ಣ ಜೊತೆಗೆ ಟೆನ್ನಿಸ್ ಕೃಷ್ಣ ಬಂದ್ರೆ ಹೇಗಿರುತ್ತೆ ಅಂತ ನಾನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮೊದಲಿಗೆ ನಮ್ಮ ದೊಡ್ಡಣ್ಣನ ಧ್ವನಿ ಮಾಡೋಣವಾ? ಟೆನ್ನಿಸ್ ಕೃಷ್ಣ ಅವ್ರು ಬರೋದಕ್ಕಿಂತ ಮುಂಚೆ ನೋಡಿ, ಅವರು ಸುಮಾರು ವರ್ಷಗಳ ಕಾಲ ನಮ್ಮ ಕನ್ನಡ ಚಿತ್ರರಂಗದ ಕಾಮಿಡಿ ನಟರಾಗಿದ್ರು. ಈ ಸೀನ್ ಬಂದಿಲ್ಲ, ಅವ್ರು ಬಂದಾಗ ಕೇಳ್ಕೊಳ್ಳಿ ಯಾವ ಸೀನು ನಿಮ್ಮ ಮುಂದೆ ಮಾಡ್ತೀನಿ.
ಕೊಲಲೆ ಪಾಂಡು ಕುಮಾರನವು ಕೊಲಲೆ ತೆದಬಿದೆ ಸಖಿಸು ದಿನಬಿದೆ ಜಿಗ್ ಝಾಕ್ ಜಿಗಿ ಜಿಗಿ ಝಾಕ್ ಜಿಗ್ ಝಾಕ್ ಜಿಗಿ ಜಿಗಿ ಛಾ. ಓಹೋ, ಹಲೋ, ಇದೇ ಸುಮಾರಾಗೈತೆ ಬಿಡೋಣ. ನೋಡೋಕ್ಕೆ ಬಾಯ್ಲಿ ಒಂದು ಆ್ಯಂಗಲ್ನಲ್ಲಿ ಶಿವರಾಜ್ ಕುಮಾರು, ಇನ್ನೊಂದು ಆ್ಯಂಗಲ್ನಲ್ಲಿ ನಮ್ಮ ಟೆನ್ನಿಸ್ ಕೃಷ್ಣ ಥರ ಕಾಣ್ತಾವ್ರೆ. ಏನ್ ನೋಡ್ತಾ ಇದೀಯಾ? ಅವನು ಪಾಸ್ ಆಗಿ ಪಾಸ್ ಆಗಿ ಫೇಲ್ ಆಗಂಗ ಆಗ್ಬಿಟ್ಟವ್ನೆ. ನಾನು ಪಾಸ್ ಆಗಿ ಪಾಸ್ ಆಗಿ ಹಿಂಗಾಗ್ಬಿಟ್ಟವ್ನಿ. ನಾಟಿ ಕೋಳಿ ಬೇಕೇನೋ, ನಾಟಿ ಕೋಳಿ ಲೇ. ಏನ್ ಅನ್ಕೊಂಡಿದೀಯಾ?
ಬೇಡ ಕಣಣ್ಣ.
ಗಿವ್ ಮಿ ಒಂದ್ ಸಿಗರೇಟ್ ಯಾರ್. ಲೇಪ್ ಲೇಪ್. ಯಾರೋ ಎಲ್ಲ ಹುಟ್ಟಿಸ್ಬಿಟ್ಟಿದ್ರಲ್ಲಪ್ಪ. ಅಡ್ಡ ಅವ್ರ ಮನೆ ಹಾಳಾಗೋಗ. ಬಟ್ಟೆ ತಗೊಂಡೋಗಿ ಐರನ್ ಮಾಡಿದ್ರೆ ಇಷ್ಟು ಮಾತ್ರ ಉಳಿಸ್ಕೊಟ್ಬಿಟ್ಟನೆ ಕಣಣ್ಣ. ಕ್ಯಾಮ್ರಾ ಮುಚ್ಚಳ ತೆಗಿಯೋದು ಮಾತ್ರ ಮರಿಬೇಡ ಕಣಣ್ಣ. ಯಾಕೆ? ಓ, ನಮ್ ಟೆನ್ನಿಸ್ ಕೃಷ್ಣ ಸಾಹೇಬ್ರು ಬರ್ತಾರೆ. ಕೃಷ್ಣಪ್ಪ, ಟೆನ್ನಿಸ್ ಕೃಷ್ಣಪ್ಪ, ನಮಸ್ಕಾರ ಕಣ್ರಣ್ಣ. ನಮಸ್ಕಾರ ಕಣ್ರಕ್ಕ. ಅಯ್ಯ ಮಾರ ಮಂಡಿಸ್ಕೋ. ದೊಡ್ಡಣ್ಣ, ಏನಿಲ್ಲ ಕಣಣ್ಣ, ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ಬಿಡೋಣ. ದಯವಿಟ್ಟು ಕೇಳಿ ಮಹಾಪ್ರಭು. ಏನಿಲ್ಲ ಕಣಣ್ಣ, ಜಾಸ್ತಿ ಎಣ್ಣೆ ಹೊಡಿತಾರಲ್ಲ ಅವ್ರಿಗೆ ಆ ವಯಸ್ಸೇ ಆಗಲ್ವಂತೆ, ನಿಜಾನೇನಣ್ಣ? Hundred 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 percent tennis Krishna ಅವರೇ, ಯಾರ್ಯಾರು ಜಾಸ್ತಿ ಎಣ್ಣೆ ಹೊಡಿತಾರೋ ಅವ್ರಿಗೆಲ್ಲ ವಯಸ್ಸೇ ಆಗಲ್ಲ. ಯಾಕೆ ಹೇಳಿ? ವಯಸ್ಸಾಗಕ್ಕೂ ಮುಂಚೆ ನೆಗದು ಬಿದ್ದು ನೆಲ್ಲಿಕಾಯಿ ಹಾಕ್ತಾರಲ್ಲ, ಇನ್ನೇನು ವಯಸ್ಸಾಗ್ತಾರೆ. <laughs> ಓಹೋ, ತಾವು ತಗೊಂಡೇ ಬಂದ್ಬಿಟ್ಟಿದ್ದೀರೋ. ಆಯ್ತಾಯ್ತು, ಒಳ್ಳೇದಾಗ್ಲಿ ಕಣಪ್ಪ, ಎಲ್ಲರಿಗೂ ಒಳ್ಳೇದಾಗ್ಲಿ. ಕಾರ್ಯಕ್ರಮ ಫಸ್ಟ್ ಕ್ಲಾಸ್. ನಮ್ಮ ಎನ್ ಆರ್ ಪುರ ಜನತೆ ಚಪ್ಪಾಳೆ ಫಸ್ಟ್ ಕ್ಲಾಸ್, ಹೋ ಫಸ್ಟ್ ಕ್ಲಾಸ್.
ನೋಡಿ, ಇದು ಹೇಳ್ದೆ ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಗಂಡು ಮಕ್ಳಿದ್ದೀರಾ, ಹೆಣ್ಮಕ್ಳಿದ್ದೀರಾ? ಹೆಣ್ಮಕ್ಳು ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟಿ. ಯಾಕೋ ಗಂಡು ಮಕ್ಳು ನನ್ನ ಮರ್ಯಾದೆ ಕಳಿಬೇಡ್ರಮ್ಮ. ಯಾಕಂದ್ರೆ ನಾನೆಲ್ಲೋದ್ರು ಹೇಳ್ತಾ ಇರ್ತೀನಿ, ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು. ಆ ನೋಡಿ, ಇಲ್ಲ ಹೇಳದ್ನಲ್ಲ ಹಂಗೆ ಹೇಳ್ದ ಒಬ್ಬ. ಏನ್ ಹೇಳಿದ್ರೆ ಕುಡಿದ್ಬಿಟ್ಟು ಬಂದ ಅಲ್ಲ ಏನಣ್ಣ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂದೆ. ರಾಂಗು ಗುರು. ಯಾಕ್ಲ ರಾಂಗು ಅಂದೆ? ಮೂರ್ ಜನ ಕೈ ಕೊಟ್ಬಿಟ್ಟವ್ರೆ ಅಂದ. ಮೂರ್ ಜನ ಕೈ ಕೊಟ್ಟ ತಕ್ಷಣ ಹೆಣ್ಮಕ್ಳನ್ನ ರಾಂಗು ಅಂತ ಹೇಳ್ಬೇಡ್ರಿ. ಯಾಕಂದ್ರೆ ಹೆಣ್ಮಕ್ಳು ಯಾಕೆ ಸ್ಟ್ರಾಂಗ್ ಅಂದ್ರೆ, ಇವತ್ತು ನಾವು ನೀವೆಲ್ಲ ಈ ಭೂಮಿ ಮೇಲೆ ನಿಂತಿದ್ದೀವಿ ಅನ್ನೋದಕ್ಕೆ ಕಾರಣ ಒಂದು ಹೆಣ್ಣು, ಒಂದು ತಾಯಿ ತನ್ನ ಹೊಟ್ಟೆನಲ್ಲಿ ಒಂಬತ್ತು ತಿಂಗಳು ಇಟ್ಕೊಂಡು ನಮ್ಮನ್ನ ಈ ಭೂಮಿ ಕೊಟ್ಟಿದ್ದಾಳೆ. ಅವಳ ಹೆರಿಗೆ ದಿನ ಆ ನೋವನ್ನ ಯಾರು ಕೂಡ ಸಹಿಸೋಕ್ ಸಾಧ್ಯ ಇಲ್ಲ. ಅದು ಹೆಣ್ಣು ಮಾತ್ರ ಸಹಿಸೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು. ನಿಮ್ಮ ತಾಯಿ ನೆನೆಸ್ಕೊಂಡು ಹೇಳ್ಬೇಕೀಗ ನೀವು. ಓಕೆ, ನಾನು ಈ ಥರ ಹೇಳಿದೆ, ಇನ್ನೊಬ್ಬ ಸೈಡಲ್ಲಿ ಬಂದ, ಅಲೋ ಈ ಥರ ನಮ್ಮ ಕೃಷ್ಣ ಥರ ಮಿಮಿಕ್ರಿ ಗೋಪಿ ಅವರಂದ್ರೆ ಏನು ಅನ್ಕೊಂಡ್ಬಿಟ್ಟಿದ್ದೀರಾ? ಎಲ್ಲರೂ ವಾಯ್ಸು ಮಾಡ್ತಾರೆ. ಅಳೋ ನಿಮ್ಮ ವಾಯ್ಸು, ಅಕ್ಕ ನಿಮ್ಮ ವಾಯ್ಸು ಅಂದ್ಬಿಟ್ರು. ಇನ್ನೊಬ್ಬ ಬಂದ ಹಾಕೊಂಡು ಅಲ್ಲ ಅಂದ. ಯಾರೋ ನೋಡಿರೋರು ಅಂತ ನಾನು ಮುತ್ತು ಕೊಟ್ರಲ್ಲ ಅಂದೆ. ಥೂ, ನಾನು ಆ ಟೈಪ್ ಅಲ್ಲ ಅಂದ. ನೀನು ಯಾವ ಟೈಪ್ ನನಗೇನು ಗೊತ್ತು, ನೀನು ಅಂದೆ ನಾನು ಅಂದೆ. ಹಂಗಲ್ಲ ಬಾಯಲ್ಲಿ ಕುಡುಕರು ಕಡಿಯೋ ಸ್ಟೈಲ್ ಅದು. ನಾನು ಏನಪ್ಪ ಅಂದೆ, ಎಲ್ಲರ ವಾಯ್ಸ್ ಮಾಡ್ತೀಯ ನೀನು? ಗೊತ್ತಿರೋ ಅಷ್ಟು ವಾಯ್ಸ್ ಮಾಡ್ತೀನಪ್ಪ. ಅವಣ್ಣ ಹೇಳದ್ನಲ್ಲ ಕರಿ ಕೃಷ್ಣ, ಎಲ್ಲರ ವಾಯ್ಸು ಮಾಡ್ತಾರೆ ಅಂತ. ನಮ್ಮ ಚಿಕ್ಕಪ್ಪ ವಾಯ್ಸ್ ಮಾಡು ಅಂದ. ನಿಮ್ಮ ಚಿಕ್ಕಪ್ಪ ಯಾರು? ಏಯ್, ನಮ್ಮ ಚಿಕ್ಕಪ್ಪ ರಾಜಗೌಡ, ಮಾಜಿ ಚೇರ್ಮನ್ನು. ಅವನು ವಾಯ್ಸ್ ಮಾಡಲಿಲ್ಲ ಅಂದ್ರೆ ಕಾರ ಕಲ್ಲೊಡೆದು ಬಿಡ್ತೀನಿ ಅಂದ. ಇವ್ರ ಚಿಕ್ಕಪ್ಪ ರಾಜಗೌಡ ಸ್ಟೇಜ್ ಮೇಲೆ ಬನ್ನಿ ಸರ್, ನಿಮ್ಮ ವಾಯ್ಸ್ ಮಾಡ್ತೀನಿ ಅಂದ್ರೆ ಅವನು ಏನು ಅನ್ಬೇಕು? ನೀನು ಕರೆದ ತಕ್ಷಣ ನಮ್ಮ ಚಿಕ್ಕಪ್ಪ ಸ್ಟೇಜ್ ಮೇಲೆ ಬಂದು ಮಾತಾಡ್ಬೇಕಾ? ಅಲ್ಲಿ ಇಂಪಾಸಿಬಲ್ ಅಂದ. ಯಾಕೆ ಅಂದೆ? ಅವ್ರ ಸತ್ತು ಮೂವತ್ತು ವರ್ಷ ಆಯ್ತು ಅಂದ. ನಾನೆಲ್ಲಿ ಹುಡುಕ್ಲಪ್ಪ, ಈ ಥರದವ್ರು ಇರ್ತಾರೆ. ಇನ್ನೊಂದು ಕಡೆ ಹೋದೆ, ಸರ್ ನರಸಿಂಹರಾಜ್ ಅವ್ರ ವಾಯ್ಸ್ ಮಾಡಿ ಅಂದ್ರು. ಖುಷಿ ಆಗೋಯ್ತು. ಹಿರಿಯ ನಟ ಡಾಕ್ಟರ್ ರಾಜ್ಕುಮಾರ್ ಜೊತೆ ಅಭಿನಯ ಮಾಡಿರ್ತಕ್ಕಂಥ ನರಸಿಂಹರಾಜ್ ಅವ್ರ ವಾಯ್ಸ್ ಕೇಳಿದ್ರಲ್ಲ ಅಂತ ಖುಷಿಯಾಗಿ ನಾನು ಶುರು ಹಚ್ಕೊಂಡ್ಬಿಟ್ಟೆ. ಅಯ್ಯೋ, ಹೋದ ಜನ್ಮದಲ್ಲಿ ದೊಡ್ಡ ವಿದ್ವಾಂಸ ಆಗಿದ್ನಂತೆ, ಈ ಜನ್ಮದಲ್ಲಿ ಕತ್ತಿ ಆಗೊಟ್ಟು ಬಿಟ್ಟಿದ್ದಾನೆ. ಮಾತಾಡು ಮಾತಾಡು, ನೀನು ಮಾತಾಡ್ಲಿಲ್ಲ ಅಂದ್ರೆ ಕಬ್ಬಣ ಕಾಯಿಸಿ ಬರೀ ಎಳೆದು ಬಿಡ್ತೀನಿ, ಮಾತಾಡಲ್ವಾ? ಅಳಬರು ಗೊತ್ತಾಗುತ್ತೆ ನರಸಿಂಹರಾಜು ಕೇಳ್ದವನು ಹುಡುಗ, ಅವನು ಹಿಂಗೆ ನೋಡ್ತಾ ಇದ್ದ ನನ್ನ. ಯಾಕಪ್ಪ ಅಂದೆ. ಅಣ್ಣ ಯಾವ ನರಸಿಂಹರಾಜ್ ಮಾತಾಡಿದ್ದು ನೀವು? ನಾನು ಡಾಕ್ಟರ್ ರಾಜ್ಕುಮಾರ್ ಜೊತೆ ನರಸಿಂಹರಾಜು. ಆ ನನಗೆ ಯಾರೋ ಗೊತ್ತಿಲ್ಲ ಅಂದ. ಆ ಮತ್ತಿನ್ಯಾವ ನರಸಿಂಹರಾಜು ಅಂದ್ರೆ ನರಸಿಂಹರಾಜ ಬಳ್ಳಾಪುರ ಅಂದ.
ನೋಡಿ, ಎಲ್ಲ ಅಭಿಮಾನಿಗಳಿಲ್ಲೇ ಅವ್ರೆ. ಯಾವ ವಾಯ್ಸು? ಆ ಲಲ್ಲಿ ರವಿ ಜೊತೆ ಮಾತಾಡ್ತಾರಲ್ಲ ಅದು.
ನಾನ್ ನಿಮ್ಮ ಅಭಿಮಾನಿ ಅಣ್ಣ, ನಾನ್ ನಿಮ್ಮ ಅಭಿಮಾನಿ ಅಣ್ಣ. ಹೆಣ್ಮಗು ಹೆಣ್ಮಗು
ಯಾವ್ರ ಸ್ವಾಮಿ ತಮ್ದು?
ಬೆಳ್ತಂಗಡಿ ಬೆಳ್ತಂಗಡಿ.
ಓ, ಧರ್ಮಸ್ಥಳ ಬೆಳ್ತಾನೆ ಮೊನ್ನೆ ಹಂಗಸೆ ಬಂದಿದ್ವಲ್ರ.
ಬರಕಿಲ್ವ ನಮ್ಮ ಮನೆಗೆ? ನಿಮ್ಮಂತೆವ್ರು ನಮ್ಮ ಮನೆಗೆ ಬರಬೇಕು.
ಯಾರ ನೀರಿಲ್ದೆ ಕುಡಿದು ಬಿಟ್ಟವನೆ. ಇವ್ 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 ಅದೆಲ್ಲ ನೀವು ಫೀಲ್ ಮಾಡ್ಕೊಳ್ಳಿ. ನೋಡಿ, ಈ ವಾಯ್ಸ್ ಬೇಕಿತ್ತಂತೆ. ಇನ್ನೊಂದ್ ಕಡೆ ಯಾವ್ದೋ ಓದೋ ಚಿಕ್ಕ ಚಿಕ್ಕ ಮಕ್ಕಳು ಬಂತು,
ಅಂಕಲ್ ಮಿಮಿಕ್ರಿ ಮಾಡ್ತೀರಾ? ಹ್ಞೂನಮ್ಮ, ಯಾವ ವಾಯ್ಸ್ ಬೇಕು? ಕಿಪಿ ಕೀರ್ತಿ ಮಾಡಿ ಅಂಕಲ್.
ಕಿಪಿ ಕೀರ್ತಿ
ಹೆಂಗಮ್ಮ ಅಂದ್ರೆ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಆ ಆ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಓ ಓ.
ಆಮೇಲೆ ನಮ್ಮನ್ನ ಆ ಟೈಪ್ ಆ ಆ ಅನ್ಬಿಡ್ತಾರೆ ಅಷ್ಟೇ. ಬಹಳ ಕಷ್ಟ. ಯಾವ್ಯಾವ ವಾಯ್ಸ್ ಕೇಳಿದ್ರು ಅಪ್ಪ ಭಗವಂತನಿಗೆ ಬಿಟ್ಟಿದ್ದು. ಮೊನ್ನೆ ಬರ್ಡೇ ಯಾರ್ದು, ಯಾರು ನಮ್ಮ ಹಿಂಗೆ ಕೃಷ್ಣಣ್ಣನ ಬರ್ಡೇ, ಸರ್ ವಿಶ್ ಮಾಡಿ. ಯಾವ ಟೈಪು? ನಮ್ಮ ಕಾಪಿನಾಡು ಚಂದು ಟೈಪ್ ಮಾಡಿ ಸಾರನಾ. ಕೃಷ್ಣಣ್ಣ ಕೃಷ್ಣಣ್ಣ ಯಾಪಿ ಬರ್ತಡೇ ಯಾಪಿ ಬರ್ತಡೇ, ನೀವು ಬರಬೇಕು, ಊಟ ಮಾಡಬೇಕು, ನಗಬೇಕು ಕೃಷ್ಣಣ್ಣ. ಅಪ್ಪ, ಇನ್ನು ಯಾರ್ಯಾರು ಬರ್ತೀರಾ ಬಂದ್ಬಿಡ್ರಪ್ಪ. ಆ ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ರು, ಸೂಪರಾಗಿ ಹಾಡು ಹೇಳಿದ್ರು. ಮೊನ್ನೆ ಇದೇ ಥರ ವೇದಿಕೆ, ಅಲೋ ನಾವು ಸಂಘದವ್ರಿ, ನಮಗೂ ಐದು ನಿಮಿಷ ಟೈಮ್ ಕೊಟ್ಟವ್ರೆ, ನಿಮ್ದಾದ್ಮೇಲೆ ನಮ್ದು ಅಂದರು. ಏನು ಮಾಡ್ತೀರಾ ಅಂತ ಸುಮ್ಮನೆ ಕೇಳಿದೆ.
ಡಾನ್ಸ್.
ಡಾನ್ಸ್ ಯಾವುದು ಯಾವುದು ಅಂದರೆ ಗೊತ್ತು ಎಲ್ಲರಿಗೂ ಅಂದರು. ಒಳ್ಳೆ ಚೆನ್ನಾಗಿದೆಯಾ? ಸೂಪರ್ ಆಗಿದೆ, ಎಲ್ಲರಿಗೂ ಕೇಳಿಸ್ಕೋಬೋದಾ? ಕೇಳಿಸ್ಕೋಬೋದು. ಲಿರಿಕ್ಸು ಎಲ್ಲರ ಬಾಯಿಗೂ ಬರುತ್ತೆ. ಹೌದಾ? ಗಣಪತಿ ಹಬ್ಬ ಬೇರೆ, ಓಹೋ, ಈಗ ಒಂದು ಭಕ್ತಿಪೂರ್ವಕವಾದ ಒಂದು ನೃತ್ಯ ಅಂದೆ. ಐದು ಜನ ಹೆಣ್ಮಕ್ಳು, ಐದು ಜನ ಗಂಡಸರು ಬಂದ್ರು, ನಿಂತ್ಕೊಂಡ್ರು. ಯಾವ ಸಾಂಗು?
ಅಪಾತಯ ಅಪಾತಿ ಪೇ ಪೇತ ಅಪಾತಯ ಅಪಾತಿ ಪೇ ಪೇತು ಅಪಾತಿ ಅಪಾತಿ ಕು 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 ಅಪಾತಿ ಅಪಾತಿಯ.
ಇದೇನಾದ್ರೂ ಅರ್ಥ ಆಯ್ತಾ ನಿಮಗೆ? ನಮ್ಮ ಅಪ್ಪನಾಣೆ ನನಗೆ ಅರ್ಥ ಆಗಲಿಲ್ಲ. ಆದರೆ ನಾವು ಕನ್ನಡಿಗರು, ನಾವು ಸುಮ್ಮನೆ ಬಿಡಲ್ಲ. ಅದರ ಅರ್ಥ ನಾನು ಹೇಳ್ತೀನಿ ಕೇಳಿ ಅಂದೆ ಅವ್ರಿಗೆ. ಏನ್ ಸಾರ್ ಅಂದ್ರು. ಸೈಡಲ್ಲಿ ಕೂತ್ಕೊಳ್ಳಿ ಅಂದೆ, ಕೂತ್ಕೊಂಡ್ರು. ನಾವು ಕನ್ನಡಿಗರು ಸುಮ್ಮನೆ ಇರ್ತೀವ, ಕಾಮಿಡಿ ಕಲಾವಿದರು ಒಂದು ಕಾಮಿಡಿ ಪಂಚ್ ಹಾಕ್ತೆ ಅದಕ್ಕೆ. ಅದರ ಅರ್ಥ ಏನು ಗೊತ್ತಿಲ್ಲದವ್ರು ಈಗ ಕೇಳಿಸ್ಕೊಂಬಿಡಿ.
ಆ ಪಾಪಿಯ ಈ ಪಾಪಿ ಬೊಯ್ದ್ ಬೊಯ್ದ್ನ, ಈ ಪಾಪಿಯ ಆ ಪಾಪಿ ವಾಡ್ದ್ ಬಡ್ದ್ನ, ಅಯ್ಯೋ ಪಾಪಿಯೇ, ಅಯ್ಯೋ ಪಾಪಿ ಮುಂಡೆ ಮಗನೇ.
ಗೊತ್ತಿತ್ತಾ ಇದು ನಿಮಗೆ? ಅಷ್ಟೇ, ನಗೋದಕ್ಕೆ ನಾವು ಸೇರಿಸ್ಕೊಂಡ್ಬಿಡ್ಬೇಕು, ಇನ್ನೇನು ಇಲ್ಲ ನೋಡಿ. ಅದಕ್ಕೆ ಹೇಳೋದು, ಗಂಡು ಮಕ್ಕಳೆಲ್ಲ ಸ್ವಲ್ಪ ನಗರಪ್ಪ. ನಮ್ಮ ಇವ್ರು ನಗ್ತಾನೆ ಇಲ್ಲ, ನಗರಿ ಜೋರಾಗಿ, ಪಾಪ ಅವ್ರಿಗೆ ಜವಾಬ್ದಾರಿ ಜಾಸ್ತಿ ಆಗ್ಬಿಡೆ. ಈ ಕಡೆ ಸೂಪರ್ ಬಾಯ್ಸ್ ನೀವು. ಆ ಏನ್ ಜೋರು! ಯಾಕೆ ಗೊತ್ತಾ? ಜಾ ಜಾಸ್ತಿ ನಗಿ ನಗಿ ಅಂತ ಗಂಡು ಮಕ್ಳು ಹೇಳ್ತೀವಿ ಅಂದ್ರೆ, ಮೊನ್ನೆ ಬಿ ಪಿ ಪೇಷಂಟ್ಸ್ಗಳು ಬರೀ ಗಂಡಸರೇ ಬಂದಿದ್ರು. ಅವ್ರಿಗೆ ಕಾರ್ಯಕ್ರಮ ನೂರ ಎಂಬತ್ತಿನ್ನೂರು, ಜಾಸ್ತಿ ಹೋದ್ರೆ ಸ್ಟ್ರೋಕು. ಕಾಮಿಡಿ ಕಾರ್ಯಕ್ರಮ ನೋಡಿದ್ರು ನೂರಿಪ್ಪತ್ತು ನೂರ ಮೂವತ್ತು ನಾರ್ಮಲ್ಲು. ನನಗೆ ಖುಷಿ ಆಯ್ತು, ಡಾಕ್ಟ್ರೇ ಕಾಮಿಡಿಯಿಂದ ಇಷ್ಟೆಲ್ಲ ಇದೆಯಾ, ಓಕೆ ಅಂದ್ಬಿಟ್ಟು ಹೇಳ್ಬಿಟ್ಟು, ಡಾಕ್ಟ್ರೇ ಬರೀ ಗಂಡಸರೇ ಬಂದವರಲ್ಲ ಬಿ ಪಿ ಪೇಷಂಟ್ಸ್, ಹೆಂಗಸ್ರು ಯಾರು ಇಲ್ವಾ ಅಂದೆ. ಅವ್ರೇನು ಹೇಳಬೇಕು, ಹೆಂಗಸ್ರು ಯಾಕೆ ಬರ್ತಾರೆ? ಬೆಳಿಗ್ಗೆ ಎದ್ದು ರಂಗೋಲಿ ಹಚ್ತಾರೆ, ಮನೆ ಗುಡಿಸ್ತಾರೆ, ತಿಂಡಿ ಮಾಡ್ತಾರೆ, ಅಡುಗೆ ಮಾಡ್ತಾರೆ, ಬಟ್ಟೆ ತೊಳಿತಾರೆ, ಪಾತ್ರೆ ವ- ಎಲ್ಲ ಕೆಲಸಗಳನ್ನ ಹೆಂಗಸರು ಮನೇಲಿ ಮಾಡೋದ್ರಿಂದ ಈ ಹೆಂಗಸರಿಗೆ ಬಹು ಬೇಗ B P sugar heart attack ಬರಲ್ವಂತೆ. ಹೆಣ್ಮಕ್ಳು ಚಪ್ಪಾಳೆ ತಟ್ಕೊಳ್ಳಿ.